ಸರ್ ನಮಸ್ತೆ.
ನಮಸ್ತೆ ಅಣ್ಣ.
ಹಾಂ, ತಮ್ಮ ಹೆಸರು?
ಕುಶಾಲ್ ಚಂದ್ರ ಗೌಡ ಅಂತ.
ಕುಶಲ್ ತಂದಗೌಡ. ಎಲ್ಲಿಂದ ಬಂದಿದ್ದೀರಾ?
Nunnuru, Channapattana taluk, Ramanagara district.
ಹಾಂ ಹಾಂ. ಎರಡೂರು ನಿಮ್ಮದೇನಾ?
ಎರಡೂವರೆ ನಮ್ಮದು.
ಓಕೆ. ಇದು ಎಷ್ಟಲ್ಲಾಗಿದೆ?
ಕಡೆ ಅಣ್ಣ.
ಕಡೆ. ಓಕೆ ಓಕೆ. ಯಾವ ಊರಿಂದ ತಂದ್ರಿ ಇದನ್ನು?
ಅಣ್ಣ ಇದು ಬಂದು ಶ್ರೀಕಂಠಪ್ಪ ಅಂದ್ಬಿಟ್ಟು ತಮಿಳ್ನಾಡಿಂದ ತಂದಿದ್ದು, ಬೆಟ್ಮೊಗ್ಲಮ್ಮನ ಊರಿಂದ.
ಹಾಂ, Okay okay. ನೀವು ತಂದು ಎಷ್ಟು ವರ್ಷ ಆಯಿತು ಬೆಟ್ಟಮಗ್ಲಲ್ಲಿಂದ?
ಅಣ್ಣ ಇದು ಬಂದು ನನ್ನ ಹತ್ರ ಬಂದು 4 ವರ್ಷ ಆಗೈತೆ ಅಣ್ಣ.
4 ವರ್ಷ ಆಯಿತು.
ಹಾಂ, ಎರಡಲ್ಲಿ
ಆವಾಗ ಎಷ್ಟಲ್ಲಿತ್ತು ತಂದಾಗ? ಎರಡಲ್ಲ. ಇದು ಯಾವ ಊರಿಗೆ ಹುಟ್ಟಿರೋದು ಗೊತ್ತಾ?
ಅಣ್ಣ. ಬ್ಲಡ್ ಲೈನ್ ಗೊತ್ತಿಲ್ಲ ಅಣ್ಣ, ಶ್ರೀಕಂಠಪ್ಪ ಅವರಿಂದನೇ ತಂದಿರೋಣ
ಬ್ಲೇಡ್ ಗೊತ್ತಿಲ್ಲ. ಹಾಂ ಹಾಂ ಹಾಂ. ಓಕೆ ಓಕೆ. ನೀವು ಎಷ್ಟು ಕೊಟ್ಟಿರಿ ತಂದ್ರಿ?
ಅಣ್ಣ. ನಮ್ಮ ತಂದೆಯವ್ರಿಗೆ ಆಗ 1.5 ಬಿದ್ದಿತ್ತಣ್ಣ, ಅಲ್ಲಿ ಎರಡಲ್ಲಿ 1.5 ಬಿದ್ದಿತ್ತು
1.5. ಓಕೆ. ನಿಮ್ಮೂರಲ್ಲಿ 3 ವರ್ಷದಿಂದ ಇದೆಯಾ?
ಅಣ್ಣ.
ನಿಮ್ಮೂರಲ್ಲಿ ಎಷ್ಟು ವರ್ಷದಿಂದ ಇದೆ?
ಅಣ್ಣ ನಮ್ಮೂರಲ್ಲಿ 4 ವರ್ಷದಿಂದ ಇದೆ
4 ವರ್ಷ. ಓಕೆ. ಎಲ್ಲ ಹಸುಗಳು ಯಾವ ಊರಿಂದ ಬರ್ತಾ ಇದೆ?
ಅಣ್ಣ. ನಮಗೆ ನಾವು ಲೋಕಲಲ್ಲಿ ಸ್ವಲ್ಪ ಕಮ್ಮಿ ಅಣ್ಣ, ಹೊರಗಡೆಯಿಂದನೇ ಬರೋದು.
ಹಾಂ,
ಮಂಡ್ಯದ ಸೈಡು ಗುದ್ಲು, ಆಮೇಲೆ ಮಳವಳ್ಳಿ, ಇಲ್ಲಿ ರಾಮನಗರ ಇದರಿಂದ ಬರ್ತಾರಣ್ಣ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಇವಾಗ ಎಷ್ಟು ಹಸು ಮೇಲೆ ಹತ್ತಿರ್ಬೋದು ಅಂದಾಜು?
ಅಣ್ಣ ಅಂದಾಜು ಅಣ್ಣ ಒಂದು 100-150 ಅಣ್ಣ.
100-150 ಹಸುಗಳ ಮೇಲೆ. ಹಾಂ ಹಾಂ. ಕರುಗಳೆಲ್ಲ ಜಾಸ್ತಿ ಓರ್ಗರೋಣ ಹೆಣ್ಗರೋಣ?
ಅಣ್ಣ ಇದರಲ್ಲಿ ಓರ್ಗರ ಐತಣ್ಣ, ಓರ್ಗೊಳ ಜಾಸ್ತಿ
ಓರ್ಗರು ಇದೆ. ಓಕೆ. ಇದ್ರ ಕರುಗಳು ತುಂಬ ಬಿತ್ತನೆಗೆ ಹೋಗಿದೆಯಾ?
ಅಣ್ಣ. ಬಿತ್ತನೆಗೆ ಅಂದ್ರೆ ಅಣ್ಣ ಈಗ ನಾವು ಕಣ್ಮಟ್ಟಿಗೆ ನಮ್ಮ ಕಣ್ಗೆ ನಾನು 4-5
ಹಾಂ ಹಾಂ ಹಾಂ.
ಬಿತ್ತನೆಗೆ ಆಗುವಂಥವು
ಓಕೆ. ನೀವು ಇದ್ರ ಕರು ಯಾವ್ದು ಇಟ್ಕೊಂಡಿದ್ದೀರಾ?
ಅಣ್ಣ. ನಮ್ಮ ಸ್ನೇಹಿತರ ಮನೇಲವೆ
ಸ್ನೇಹಿತರ ಮನೆ. Okay okay. ಏನೇನು ಫೀಡೆಲ್ಲ ಏನು ಕೊಡ್ತಾ ಇದ್ದೀರಾ ಡೈಲಿ?
ಅಣ್ಣ. ಚಕ್ಕೆ ಬೂಸ, ರವೆ ಅಣ್ಣ, ರವೆ ಬೂಸ, ಇವೆರಡು ಮೇನ್ ಫುಡ್ ಕೊಡ್ತೀವಣ್ಣ.
ಹಾಂ.
ಕೈ ತಿಂಡಿ ಅಂದ್ಬಿಟ್ಟು ಬೆಲ್ಲ, ಮತ್ತೆ ಎಳಸು ಕೊಬ್ಬರಿ, ಸಾರಿ ಎಳಸು ಕಾಯಿ, ಮತ್ತೆ ಬೆಲ್ಲ, ಮತ್ತೆ ಬೆಣ್ಣೆ, ರವೆ, ಮತ್ತೆ ಅದ್ರ ಜೊತೆಗೆ ಅಣ್ಣ ಸ್ವಲ್ಪ ಉಪ್ಪು, ತಿಂಡಿಗೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊಂತೀವಿ ಅಣ್ಣ, ಉಪ್ಪು ಸೋಡಾ ಹಾಕೊಂಡು
ಹ್ಞೂ ಹ್ಞೂ. ಓಕೆ. ಹಾಂ. ಓಕೆ. ಹಾಂ ಹಾಂ ಹಾಂ. ಇದು ನೀವು ಯಾವ ಜಾತ್ರೆಗೆ ಪಾರ್ಟಿಸಿಪೇಟ್ ಮಾಡ್ತೀರಾ?
ಅಣ್ಣ. ನಾವು ಬೇಬಿಗೆ ಮಾಡಿದ್ದೀವಿ ಅಣ್ಣ, ಬೇಬಿಗೆ ಮಾಡಿದ್ದೀವಿ, ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ.
ಕೆಂಗಲಲ್ಲಿ ಮಾಡ್ತೀವಣ್ಣ, ಮತ್ತೆ ಕಬ್ಬಾಳಮ್ಮಂಗೆ ಮಾಡ್ತೀವಣ್ಣ, ಇಷ್ಟಕ್ಕೆ ಮಾಡ್ತೀವಣ್ಣ, ಮತ್ತೆ ಮಾಗಡಿಗೆ ಮಾಡ್ತೀವಿ
ಓಕೆ. ಮಾಗಡಿಗೂ. ಹಾಂ ಹಾಂ. ಇವಾಗ ಈ ಜಾತ್ರೆ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿ ಹೋಗ್ತಾ ಇದ್ದೀರಾ?
ಅಣ್ಣ. ಬೇಬಿಗೆ ಅಣ್ಣ.
ಬೇಬಿಗೆ ಹೋಗ್ತೀರಾ ಕೆಂಗಲ್ಲಿಂದ? ಎಲ್ಲಿ ನಿಮಗೆ ಭಾಳ ಇಷ್ಟವಾದ ಜಾತ್ರೆ ಅಂದರೆ ಯಾವುದು ಸೇರೋದಕ್ಕೆ?
ಅಣ್ಣ ಬೇಬಿ ಅಣ್ಣ.
ಬೇಬಿನೇನ? ಏನಕ್ಕೆ ಇಷ್ಟ ಎಲ್ಲ ಜಾತ್ರೆಗೆ?
ಅಣ್ಣ ಅಲ್ಲಿ ನೀರಿನ ಸೌಕರ್ಯ ಮತ್ತೆ ಊಟ ತಿಂಡಿ ವ್ಯವಸ್ಥೆ ಆಗ್ಬೋದು.
ಹಾಂ. ಓಕೆ
ಅಲ್ಲಿ ಟ್ರಸ್ಟು ಇವರು ಮೇಂಟೈನ್ ಮಾಡೋ ನೀರಿನ ವ್ಯವಸ್ಥೆ ಓರಿಗಳಿಗೆ ಅಣ್ಣ.
ಓಕೆ.
ಪ್ರತಿ ಒಂದು 20, 23, 30 ಅಡಿ ಇದೆ ಅಣ್ಣ.
ಹಾಂ.
ಒಂದೊಂದು ತೊಟ್ಟಿ ಮಾಡಿಸ್ಕೊಂಡಿದ್ದಾರೆ ಅಣ್ಣ, ದನ ಕರುಗಳು ನೀರು ಕುಡ್ಸಕ್ಕೆ ಅಂತ.
ಹೌದಾ? ಓಕೆ.
ಟ್ಯಾಂಕರಲ್ಲಿ 24x7 24 ಬೆಳಗ್ಗೆ ಹೊತ್ತು ಫುಲ್ಲು ನೀರು ತುಂಬ ಓಡಾಡ್ತಾ ಇರ್ತದೆ ಅಣ್ಣ.
ಓಕೆ, ರೈತರಿಗೆ ಒಳ್ಳೆ ಸೌಕರ್ಯ ಮಾಡಿದ್ದಾರೆ.
ಯಾವಾಗಲೂ ನೀರು ಇದ್ದಂಗೆ ಇರ್ತದೆ ಅಣ್ಣ. ನೀರು ರೈತರಿಗೆ ನಮ್ ರೈತರಿಗೆ ಅನ್ನೋದ್ಕಿಂತ ಅಣ್ಣ ದನಗಳಿಗೆ ಸೌಕರ್ಯ ಆಗ್ಬಿಟ್ರೆ ನಮ್ಗೆ ಸೌಕರ್ಯ ಆದಂಗೆ.
ಹಾಂ. ಹ್ಞೂ, ಹೌದೌದು.
ನೀರಿಗೆ ತೊಂದರೆ ಇಲ್ಲ ಅಂದ್ರೆ ಆರಾಮಾಗಿ ದನ ಇರ್ತಾವಣ್ಣ.
ಹ್ಞೂ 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 ಓಕೆ. ಇವಾಗ ಎಷ್ಟು ಚಾರ್ಜ್ ಮಾಡ್ತಾ ಇದ್ದೀರಾ ಹಸು ಹೋದ್ಮೇಲೆ?
ಅಣ್ಣ 500
500 ತೊಗೊತಾ ಇದ್ದೀರಾ. ಓಕೆ. ಫಿಕ್ಸಡ್ ಅಂತಿಲ್ಲ, ಎಷ್ಟು ಕೊಟ್ಟರು ಪರವಾಗಿಲ್ವಾ?
ಸೈಡ್ ಅಂತ ಏನಿಲ್ಲ ಅಣ್ಣ, ನಮ್ ತಾತನ ಕಾಲದಿಂದನೂ ಮಾಡ್ತಾ ಇದೀವಿ ಅಣ್ಣ.
ಹಾಂ, ಮಾಡ್ತಾ ಇದ್ದೀರಾ. ಹಾಂ ಹಾಂ
ನಮ್ ತಾತ ಬರೀ 50 ಪೈಸಕ್ಕೂ ಹೋರಿ ಬಿಟ್ಟವ್ರಣ್ಣ.
ಹಾಂ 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 ಓಕೆ. ತುಂಬ ದೂರದಿಂದನೂ ಬರ್ತಾರಾ?
ಬರ್ತಾರಣ್ಣ, ಟೆಂಪೋ ಮಾಡ್ಕೊಂಡ್ ಬರ್ತಾರೆ.
ಹ್ಞೂ
ಮಂಡ್ಯ ಸೈಡ್ ಇದೆ ಗುದ್ಲು, ಮತ್ತೆ ಕೆಸ್ತೂರು, ಮದ್ದೂರು ತಾಲೂಕು, ಅಲ್ಲಿಂದ ಎಲ್ಲ ಬರ್ತಾರಣ್ಣ.
ಹ್ಞೂ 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 ಓಕೆ. ಇದ್ರ ಕರುಗಳು ಒಳ್ಳೆ ಬೆಲೆಗೆ ಸೇಲ್ ಆಗಿದೆಯಾ? ತುಂಬ ಚೆನ್ನಾಗಿ.
ಅಣ್ಣ ಇನ್ನ ಸೇಲ್ ಮಾಡಿಲ್ಲ ಅಣ್ಣ.
ಹಾಂ,
ಬಿತ್ತನೆ ಕರುಗಳು ಆಗೋಂಥವೆಲ್ಲ ನನ್ಗೆ ಗೊತ್ತಿರೋ ಮನೇಲೇ ಐತೆ ಅಣ್ಣ.
ಇದೆ ಇದೆ.
ಸಣ್ಣ ಪುಟ್ಟ ಕರುಗಳೆಲ್ಲ ಸೇಲ್ಗಳು ಆಗೈತೆ.
ಹಾಂ, ಕೂಟದ ಎತ್ಕೊಳ್ಳಾಗಿದೆಯಾ?
ಹಾ ಆಗೈತೆ.
ಎತ್ಕೊಳ್ಳಿದೆ. ಓಕೆ ಓಕೆ.
ಕೂಟದ ಎತ್ತಿಗೆ ಅಂದ್ರೆ ಅಣ್ಣ ಒಂಟಿ ಸಾಕ್ತಾರಣ್ಣ.
ಹಾಂ ಹಾಂ. ಇಲ್ಲಿ ಜಾತ್ರೆಲಿ ಬಂದಿದೆಯಾ ಯಾವ್ದಾರು?
ಜಾತ್ರೆಗೆ ಬಂದಿಲ್ಲ ಅಣ್ಣ, ಜಾತ್ರೆ ಯಾವ ಬಂದಿಲ್ಲ
ಬಂದಿಲ್ಲ. ಹಾಂ. ಬೆಂಗಳೂರಿಂದ ಬರೋರಾದ್ರೆ ಎಷ್ಟು ಕಿಲೋಮೀಟ್ರ್ ಆಗುತ್ತಾ ನಿಮ್ಮೂರಿಗೆ?
ಅಣ್ಣ. ಬೆಂಗಳೂರಿಂದ ಚನ್ನಪಟ್ಟಣ 90-80 ಕಿಲೋಮೀಟರ್ ಆಗುತ್ತೆ ಅಣ್ಣ.
ಹಾಂ,
80 ಕಿಲೋಮೀಟರ್ ಚನ್ನಪಟ್ಟಣದಿಂದ 23 ಕಿಲೋಮೀಟರ್ ಆಗುತ್ತೆ ಅಣ್ಣ.
100 ಕಿಲೋಮೀಟ್ರು. ಓಕೆ. ಮನೇಲಿರೋದು ಎರಡೇ ಊರಿನಾಗ?
ಅಣ್ಣ ಇವಾಗ ಸದ್ಯಕ್ಕೆ ಎರಡೇ ಓರಿ ಅಣ್ಣ.
ಹಾಂ ಹಾಂ. ಯಾವ್ದಾದ್ರು ಒಂದು ಕೊಟ್ಟರೆ ಬೇರೆ ತೊಗೊತೀರಾ?
ಅಣ್ಣ ಹಂಗಲ್ಲ ಅಣ್ಣ, ಅಂದ್ರೆ ನಮ್ಗೆ ಎನಿ ಟೈಮ್ ಮನೇಲಿ ಅಣ್ಣ ಓರಿ ಇದ್ದಂಗೆ ಇರ್ಬೇಕು ಅಣ್ಣ.
ಹಾಂ, ರೆಡಿ ಇರಬೇಕು. ಹಾಂ ಹಾಂ.
ಓರಿ ಇಲ್ಲ ಅಂದ್ರೆ ನಿದ್ದೆ ಮಾಡಕ್ಕಾಗಲ್ಲ. ಈಗ ನನ್ಗೆ ಆಗ್ಲಿ, ನಮ್ ತಂದೆಗಾಗ್ಲಿ, ನಮ್ ಚಿಕ್ಕಪ್ಪಗೆ ಆಗ್ಲಿ, ಓರಿ ಇಲ್ಲ ಅಂದ್ರೆ ಮನೆ ಮುಂದೆನೆ ಕಟ್ಟಾಕ್ತಿವಣ್ಣ, ಹೊರಗಡೆ ಎಲ್ಲೂ ಕಟ್ಟಕ್ಕಾಗಲ್ಲ.
ಹ್ಞೂ. ಹಾಂ. ಓಕೆ ಓಕೆ.
ಮನೆ ಪಡ್ಸಾಲೆ ಏನಿದೆ ಅದ್ರ ಮುಂದೆನೆ ಇರ್ತದಣ್ಣ.
ಹಾಂ ಹಾಂ. ಹ್ಞೂ ಹ್ಞೂ
ಯಾರೇ ಬಂದ್ರುನು ಅಕ್ಕ ಮನೆ ಮುಂದೆ ಓರಿ ಕಂಡಂಗೆ ಇರ್ಬೇಕಣ್ಣ.
ಹ್ಞೂ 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 ಓಕೆ.
ಅದಕ್ಕೋಸ್ಕರನಾರು ಓರಿ ಕಟ್ಟೇ ಇರ್ತೀವಣ್ಣ. ಒಂದ್ ತರದು ಕೊಡೋದಂತೇನಿಲ್ಲ, ಇಲ್ಲ ನೋಡ್ಕೊಂಡ್ ತರ್ತೀವಣ್ಣ.
ಹಾಂ ಹಾಂ.
ಇಲ್ಲ ಕೊಟ್ವಿ ಅಂದ್ರೆ ಇಮಿಡಿಯೇಟ್ ಎಲ್ಲಾರು ಹೋಗಿ ಹುಡಿಕೊಂಡಾರ ಸರಿ ಒಂದ್ ಓರಿ ಕಟ್ತೀವಣ್ಣ.
ತರ್ತೀರಾ? ಓಕೆ. ಯಾರು ಆಸೆ ಪಟ್ಟು ಕೇಳಿದ್ರೆ ಕೊಡ್ತೀರಾ? ಆದರೆ ಸಾಕಾಕೆ.
ಬಂದ್ರೆ ಕೊಡ್ತೀವಣ್ಣ.
ಓಕೆ. ಆಮೇಲೆ ಈ ಕೊಂಬು ನೀವು ಅವಾಗವಾಗ ಏನು ಎರಿಸ್ತೀರಾ ಏನಾದ್ರು ಮಾಡಿ?
ಅಣ್ಣ ಇದು ಕೊಂಬೆ ಏನಾದ್ರು ಬೆಳಕತ್ತು ಅಂದಾಗ ಮಾತ್ರ ಗೆಡ್ಡೆ ಮಾಡಿಸ್ತೀವಣ್ಣ, ಗೆಡ್ಡೆ ತಾಳು ಒರೆಸ್ತೀವಣ್ಣ, ಅದು ಮತ್ತೆ ಗ್ಲಾಸ್ ಆಡಿಸ್ತೀವಣ್ಣ ಅಷ್ಟೇ.
ಓಕೆ ಓಕೆ. ನೇರ ಮಾಡಿಸಲ್ವಾ?
ನೇರ ಇರುತ್ತೆ, ನೇರ ಮುಂಚೆನೆ ಕರುನೆಲ್ಲ ಮಾಡಿಸ್ಕೊಂತೀವಣ್ಣ.
ಮುಂಚೆನೇ ಇರುತ್ತೆ. ಓಕೆ ಓಕೆ.
ಮುರಿಯೋದೇನಿದ್ರು ಅಣ್ಣ ನಾವು ಎರಡಲ್ಲಿ ಒಳಗಡೆ ಮುರ್ಸ್ಕೊಂಡು ಕ್ಲೀನಾಗಿ ಸ್ಟ್ರೈಟ್ ಮಾಡಿಸ್ಕೊಬಿಡ್ತೀವಣ್ಣ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮತ್ತೆ ಮುರಿಯಕ್ ಹೋಗಲ್ಲ ಅಣ್ಣ.
ಅಲ್ಲ, ಆರಲ್ಲೂ ಕಡೆಯಲ್ಲೂ ಮುರಿಬೋದಾ? ಆಗುತ್ತಾ?
ಅಣ್ಣ ಮುರಿಬೋದಣ್ಣ, ಅಂದ್ರೆ ಜಾಸ್ತಿ ಬಲ್ತ್ ಬಿಟ್ರೆ ಮುರಿಯಕ್ಕಾಗಲ್ಲ ಅಣ್ಣ.
ಹಾಂ, ಆಗಲ್ಲ. ಹಾಂ.
ತೀರಾ ಎರಡ್ ಸಲ ಬಲ್ತ್ ಮುರಿದು ಬಿಟ್ರೆ ಸರಿ ಅಣ್ಣ.
ಹ್ಞೂ ಹ್ಞೂ. Okay okay. ಆಮೇಲೆ ಮಹಾರಾಷ್ಟ್ರಕ್ಕೆ ತುಂಬ ನಮ್ಮ ಹಳ್ಳಿಕಾರ್ ಹೋರಿಗಳು ಹೋಗುತ್ತೆ ಅಂತ ಕೇಳ್ಪಟ್ಟಿದ್ದೀವಿ.
ಅಣ್ಣ ಮಹಾರಾಷ್ಟ್ರಕ್ಕೆ ಅಂತ ಅಲ್ಲ ಅಣ್ಣ, ತುಂಬಾ ಕಡೆ ಹಳ್ಳಿಕಾರ್ ಬೆಳ್ಸಕ್ಕೆ ಜಸ್ಟ್ ಸೈಂಟಿಫಿಕ್ ಆಗಿ ಪ್ರೂವ್ ಆಗೈತಣ್ಣ A2 milking ಅಂತ.
ಹಾಂ ಹಾಂ.
ಸೊ A2 milking ಇಂದ ಏನೇನು
ಹೌದು.
ಹ್ಞೂ
ಬೆನಿಫಿಟ್ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗಬೇಕು. ಸೊ A2 milk ಇಂದ ಅಣ್ಣ ಒಂದು ಮಕ್ಳುಗಳು ಇಮ್ಯುನಿಟಿ ಪವರ್ ಒಂದು ಬೂಸ್ಟ್ ಆಗುತ್ತೆ ಅಣ್ಣ.
ಹ್ಞೂ
ಸೊ ಅದಕ್ಕೋಸ್ಕರನಾದ್ರೂ ಒಂದೊಂದು ಮಗು ಇರೋ ಮನೇಲಿ ಒಂದೊಂದು ಹಸು ಸಾಕ್ಲಿ ಅಂತ.
ಹಾಂ ಹಾಂ, ಹೌದು,
ಸೊ ಅದರಿಂದ ವಂಶಾಭಿವೃದ್ಧಿನೂ ಆಗುತ್ತೆ ಅಣ್ಣ ಹಳ್ಳಿಕಾರ್ದು.
ಕರೆಕ್ಟು.
ಮತ್ತೆ ಮಕ್ಳುಗಳನ್ನ ಹಾಸ್ಪಿಟಲ್ ಕರ್ಕೋಗಿ ಲಕ್ಷ ಲಕ್ಷ ಖರ್ಚು ಮಾಡೋದು ಉಳಿಯುತ್ತಣ್ಣ.
ಹ್ಞೂ ಹ್ಞೂ ಹ್ಞೂ, ಹೌದೌದು.
ಮೇನ್ ಇಂಪಾರ್ಟೆಂಟ್ ಆರೋಗ್ಯ ಅಲ್ಲಣ್ಣ. ಸೊ ಆರೋಗ್ಯಕ್ಕೋಸ್ಕರನಾರ ಮಾಡ್ಬೇಕಣ್ಣ. ಇಲ್ಲಿ ನಮ್ಗೆ ಬೆನಿಫಿಟ್ ಏನೇನೈತೆ ಅಂದ್ರೆ ಅಣ್ಣ, ತೊಪ್ಪೆ ಮತ್ತೆ ಹಾಲು ಎರಡು ಬೆನಿಫಿಟ್ ಅಣ್ಣ.
ಹಾಂ ಹಾಂ ಹಾಂ, ಓಕೆ.
ತೊಪ್ಪೆ ಬೆರಣಿ ಮಾಡ್ಕೊಂಡು ಗೊಬ್ಬರ ಯೂರಿಯಾ ಪೊಟ್ಯಾಶ್ ಹಾಕೋ ಜಾಗದಲ್ಲಿ ನಾಟಿ ಗೊಬ್ಬರ ಹಾಕಿದ್ರೆ ಅಣ್ಣ ಅದು ಬೇರೆ ತರ ಪ್ಲಸ್.
ಹ್ಞೂ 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 ಹ್ಞೂ, ಹಾಂ,
ನಾವು ಅದನ್ನೇ ಕನ್ಸ್ಯೂಮ್ ಮಾಡೋದ್ರಿಂದ ಸೊ ನಮಗೂ ಅದು ಆರೋಗ್ಯ.
ಹ್ಞೂ, ಓಕೆ.
ಇವಾಗ A2 grade milking ನ ಏನಾದ್ರು ತಗೊಂಡೋಗಿ ಮಕ್ಳು ಕೊಟ್ರಣ ಅದು ಸೈಂಟಿಫಿಕ್ಲಿ ಪ್ರೂವ್ ಆಗೈತೆ, ಏನ್ ಇದಿಲ್ಲ.
ಹ್ಞೂ ಹ್ಞೂ
A2 grade milking ಮಕ್ಕಳು ಇಮ್ಯುನಿಟಿ ಪವರ್ ಬೂಸ್ಟ್ ಆಗೋದ್ರಿಂದ ಅಣ್ಣ ಹಾಸ್ಪಿಟಲ್ ಬಿಲ್ ಕಮ್ಮಿ ಆಗುತ್ತೆ.
ಓಕೆ,
ಅಟ್ ಪ್ರೆಸೆಂಟ್ ಸಿಚುವೇಶನ್ ಏನೈತೆ ಅಂದ್ರೆ ಅಣ್ಣ, ಹಾಸ್ಪಿಟಲ್ ಇಲ್ಲ ಅಂದ್ರೆ ಮಕ್ಕಳು ತುಂಬಾ ಇದೆ ರೋಗ ಇದಕ್ಕೆಲ್ಲ ತುತ್ತಾಗೋದು ಜಾಸ್ತಿ.
ನಿಜ. ಹಾಂ, ಓಕೆ. ಹಾಂ ಹಾಂ,
ಸೊ ಅದಕ್ಕೋಸ್ಕರ ಏನಾದ್ರು ಅಣ್ಣ ಮಕ್ಳಿರೋ ಮನೇಲಿ ಒಂದು ಹಸು ಸಾಕು
ಓಕೆ. ನಿರ್ವಹಣೆಗೆ ಸರ್ ಎಷ್ಟು ಖರ್ಚು ಬರುತ್ತೆ ನಿಮ್ದು ಅಂದಾಜು ದಿನಕ್ಕೆ?
ಅಣ್ಣ. ಡೈಲಿ ಒಂದು 500 ಬೀಳ್ತಾನೆ ಇರೋ.
500 ಬಂದ ಅಲ್ಲ, ಒಂದುವರೆಗೆ
ಒಂದುವರೆಗೆ 250 to 300 ವರೆಗೂ ಬೀಳುತ್ತಣ್ಣ.
300 ಬೀಳುತ್ತೆ. ಓಕೆ. ಇದಕ್ಕೆ ಮೊಟ್ಟೆ ಕೊಡಬೇಕಾ?
ಅಣ್ಣ ಕೊಡ್ತೀನಿ ಅಣ್ಣ.
ಕೊಡ್ತಾ ಇದ್ದೀರಾ?
ಅಂದ್ರೆ ಜಾತ್ರೆ ಟೈಮಲ್ಲಿ ಹಾಲು ಮೊಟ್ಟೆ ಕೊಟ್ರೆ ಅಣ್ಣ ಸ್ವಲ್ಪ ಮೈ ಕಟ್ಟುತ್ತೆ ಅಣ್ಣ.
ಹಾಂ ಹಾಂ, ಆಯ್ತು.
ಈಗ ನಾವು ಎನಿ ಟೈಮ್ ಅದನ್ನೇ ಕೊಡಕ್ಕಾಗಲ್ಲ ಅಣ್ಣ.
ಹಾಂ ಹಾಂ, ಹೌದೌದು
ಯಾಕಂದ್ರೆ ಜಾತ್ರೆ ಟೈಮಲ್ಲಿ ರ್ಯಾಶ್ ಆದಂಗೆ ಮನೆ ಹತ್ರ ರ್ಯಾಶ್ ಮಾಡ್ಕೊಳಕ್ ಆಗಲ್ಲ ಅಣ್ಣ. ಮನೆ ಹತ್ರ ಸ್ವಲ್ಪ ಸೊ ಅದಕ್ಕೋಸ್ಕರ ಕಂಟ್ರೋಲ್ ಇಡ್ಲಿ ಅಂದ್ಬಿಟ್ಟು ಆ ತಿಂಡಿಗಳನ್ನೆಲ್ಲ ಜಾತ್ರೆಗೆ ಬರೋ ಟೈಮಲ್ಲಿ ಮಾತ್ರ ಹಾಲು ಮತ್ತೆ ಮೊಟ್ಟೆ ಕೊಡ್ತೀವಿ
ಹೌದೌದು. ಹ್ಞೂ, ಓಕೆ ಓಕೆ. ಈ ಹೋರಿ ತರ್ತಾ ಇರೋದು ಎಷ್ಟನೇ ವರ್ಷ ಈ ಜಾತ್ರೆಗೆ?
ಅಣ್ಣ. ಹೋದ ವರ್ಷ ಬಂದಿತ್ತಣ್ಣ, ಹೋದ ವರ್ಷ ಬೆಳ್ಳಿ ಮಾಡಿದ್ದೀನಿ ಅಣ್ಣ.
ಹಾಂ,
ಈ ವರ್ಷ ಬಂದೈತಣ್ಣ. ಅದ್ರ ಹೋದ ವರ್ಷ ಒಂದು ಟೋಟಲ್ 3 ವರ್ಷ 4 ವರ್ಷ ಜಾತ್ರೆ ಮಾಡೈತಣ್ಣ.
ಜಾತ್ರೆ. ಓಕೆ.
4.
ಹಾಂ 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 ಹಾಂ, ಓಕೆ. ನಿಮ್ಮ ಫೋನ್ ನಂಬರ್ ಹೇಳಿ ಸರ್ ಇನ್ನೊಂದ್ಸಲ. ಹಾಂ,
7337718380, 9141495469. Any time call ಮಾಡ್ಬೋದು ಅಣ್ಣ. ಇಬ್ರು, ನಮ್ಮ ತಂದೆದೊಂದು ನಂಬರು, ನಂದೊಂದು ನಂಬರ್.
ಓಕೆ ಓಕೆ. ತಮ್ಮ ಹೆಸರು ಇನ್ನೊಂದ್ಸಲ ಹೇಳ್ಬಿಡಿ.
ಕುಶಾಲ್ ಚಂದ್ರ ಗೌಡ NR,
NR, nunnuru ಗ್ರಾಮ ಅಲ್ವಾ?
300 ಗ್ರಾಮ,
ನುಣ್ಣೂರು ಗ್ರಾಮ ಯಾವ ಹೋಬಳಿ?
ವಿರೂಪಾಕ್ಷಪುರ ಹೋಬ್ಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟ್ರಿಕ್ಟ್.
ವಿರೂಪಾಕ್ಷಿಪುರ ಹೋಬಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಓಕೆ.